ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನು ಸ್ಮರಿಸುತ್ತಾ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಹಾಗೂ ಇಲ್ಲಿ ಸಮ್ಮಿಳಿತಗೊಂಡಿರುವ ಎಲ್ಲ ಶರಣ ಶರಣ ತಂದೆ ತಾಯಿಗಳಿಗೆ ಪ್ರೀತಿಪೂರ್ವಕ ಶರಣ ಶರಣಾರ್ಥಿಗಳು. ನಿನ್ನೆ ಊಟ ಮಾಡಿ ಇನ್ನೇನು ಮಲಗಬೇಕಿತ್ತು ನಾನು. ಸಿದ್ದು ಯಾಪಲ್ ಬರುವೆ ಅಂತ ಒಂದು ಮಿಸ್ಡ್ ಕಾಲ್ ಇತ್ತು. ಈತ ಯಾಕೆ ನಾನು ಇಷ್ಟೊತ್ತಾಗ ನೆನಪು ಮಾಡ್ಕೊಂಡ ಅಂತ ಅನ್ಕೊಂಡೆ. ವಾಪಸ್ ಫೋನ್ ಮಾಡಿದೆ, ಏನು ರೀ ಅಂದೆ ನಾನು. ನಾಳೆ ಒಂದು ಕಾರ್ಯಕ್ರಮ ಐತಿ ಬಸವ ಮಂಟಪದಾಗ, ನೀವು ಬರಬೇಕು, ಬಂದು ಏನು ಮಾಡಬೇಕು ಅಂದೆ. ಅಧ್ಯಕ್ಷತೆ ವಹಿಸಬೇಕು. ಏನು ಕಾರ್ಯಕ್ರಮ ಅಂತ ನಾನು ಕೇಳೋಕ್ಕೆ ಹೋಗಲಿಲ್ಲ, ಇಂಥ ಕಾರ್ಯಕ್ರಮ ಅಂತ ಅವರು ಹೇಳೋಕ್ಕೆ ಹೋಗಲಿಲ್ಲ. ಇದು ಹೀಗೆ ನಮ್ಮ ಅಜ್ಜ ಅವ್ರ ಅಜ್ಜಗೆ ಮಾವ ಆಗಬೇಕು, ನಮ್ಮಪ್ಪ ಅವರಪ್ಪಗೆ ಮಾವ ಆಗಬೇಕು, ನಾನು ಸಿದ್ದುಗೆ ಮಾವ ಆಗಬೇಕು, ನನ್ನ ಮಗ ಅವರು ಮಗ ಮಾವ ಆಗ್ಬೇಕಂದ್ರೆ ಇಲ್ಲ, ನನ್ನ ಮಗ ಭಾಳ ತಡ ಮಾಡಿ ಸಣ್ಣವ. ಇದು 3-4 ತಲೆಮಾರಿನಿಂದ ನಡೆದಿದೆ. ಆ ಒಂದು ಆತ್ಮೀಯತೆಯ ಕಾರಣದಿಂದಾಗಿ ಬರ್ತೀನಿ ಅಂದೆ ನಾನು. ಇಲ್ಲಿ ಬಸವ ಮಂಟಪ, ಪಲ್ಯ ಸರ್ ಹೇಳಿದ್ರಲ್ಲ, ಬಸವ ಮಂಟಪ ಅಂತಂದರೆ ಏನು ವಚನಕ್ಕೆ ಸಂಬಂಧಪಟ್ಟಂಗೆ ಬಸವಣ್ಣನ ಸಂಬಂಧಪಟ್ಟಂಗೆ ಇರಬೇಕು ಅಂತ ನಾನು ಅನ್ಕೊಂಡೆ. ನಾನು ಇಲ್ಲಿ ಬಂದಾಗ ವಿವಿಧೋದ್ದೇಶಗಳ ಮಾಹಿತಿ ಅಂತಿತ್ತದು. ಇದು ಏನು ವಿವಿಧೋದ್ದೇಶ, ಏನು ಮಾಹಿತಿ, ವಚನಗಳ ಉದ್ದೇಶ ಒಂದೇ, ವಿವಿಧ ಅನ್ನೋದು ಏನು ಬಂತದ್ರೊಳಗೆ? ಏನೇ ಆಗಲಿ ಹೊಸ ವಿಷಯ ಗೊತ್ತರ ಮಾಡ್ಕೊಳ್ತೀನಲ್ಲ ಅಂತ ಅನ್ಕೊಂಡೆ. ಅದು ಯಾವ್ದಾರ ಇರುವಲ್ದಾಗ ಬರ್ತೀನಿ ಅಂತ. ಈ ಇಲ್ಲಿ ಬಂದಮೇಲೆ ಉದ್ಘಾಟನೆ ಮಾಡು ಅಂದರು. ನನಗೆ ಗಾಬರಿ ಆಯ್ತು. ನನಗೆ ಉದ್ಘಾಟನೆ ಮಾಡಿದ ಮೇಲೆ ಮಾತಾಡಂತಾರೆ, ಉದ್ಘಾಟಕರು ಮಾತಾಡಬೇಕು ಅಂತ. ಏನಾರು ಮಾತಾಡ್ಬೇಕು, ನಾನು ವಿಷಯ ಏನೂ ಗೊತ್ತಿಲ್ಲ, ಯಾರ್ಯಾರು ಯಾರ್ಯಾರು ಅಂತನೂ ಹೆಚ್ಚು ಗೊತ್ತಿಲ್ಲ ನನಗೆ. ಬರಗುಂಡಿಯವರು, GB Patil doctor, ಇವರೊಂದಿಬ್ಬರು ಮೂವರನ್ನ ಬಿಟ್ಟರೆ ಉಳಿದವ್ರ ಪರಿಚಯ ಇಲ್ಲ ನನಗೆ. ಹೋದ ವರ್ಷ ಬೀದರ್ನಲ್ಲಿ ಜರುಗಿದ Vachana TV ಪ್ರಾರಂಭೋತ್ಸವದ ಕಾರ್ಯಕ್ರಮದಲ್ಲಿ ನಾನು ಹೋಗಬೇಕಾಗಿತ್ತು. ಅದೇನೋ ಬಸವಣ್ಣನ ಇಚ್ಛೆ ಇಲ್ಲ, ಟಿಕೆಟ್ ರಿಸರ್ವೇಷನ್ ಮಾಡಿಸಿದ್ದೆ, ಎಲ್ಲ ಮಾಡಿಸಿದ್ದೆ, ಹೋಗಲಿಲ್ಲ. ಆರೋಗ್ಯ ಸರಿ ಹೋಗಲಿಲ್ಲ ಅಂತ ಹೋಗಲಿಲ್ಲ ಏನಿಲ್ಲ. ಹೀಗಿದ್ದಾಗ ಅದು ಫೇಸ್ಬುಕ್ನಲ್ಲಿ ಎಲ್ಲ ಕಾರ್ಯಕ್ರಮಗಳು ವಿವರ ಬಂದವು. ಛೇ ಛೇ, ಎಂಥ ಕೆಲಸ ಆಯ್ತಲ್ಲ, ಹೋಗಬೇಕಾಗಿತ್ತು ಅಂತ. ಈಗ ನಾನು ಸರ್ 25ನೇ ತಾರೀಕಿಗೆ ಅಲ್ಲಿ ಬೀದರ್ನಲ್ಲಿ ಒಬ್ಬ ಮೊಮ್ಮಗಳ ಮದುವೆಗೆ ಬರಬೇಕಾಗಿತ್ತು ನಾನು.
ಆದರೆ ಅವತ್ತೇ ರಾತ್ರಿ ಕಲಬುರಗಿಗೆ ಬರಬೇಕು, ಮರುದಿನ ಬೆಳಗ್ಗೆ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಅದರಿಂದ ಬೆಂಗಳೂರಿಗೆ ಹೋಗ್ಬೇಕು ನಾನು. ಇದು ಎಲ್ಲ ಟಿಕೆಟ್ಗಳು ಆಗಿಬಿಟ್ಟವೆ. ಈಗ ಮತ್ತೊಮ್ಮೆ ನಾನು ಇದೇ ಉದ್ದೇಶಕ್ಕಾಗಿ, ಅಂದರೆ ನಿಮ್ಮ ಮೆಗಾ ಸಿಟಿ ವಿಷಯ ನೋಡೋದಕ್ಕಾಗಿ, ಎಲ್ಲ ಕಾರ್ಯಕ್ರಮಕ್ಕೆ ಗೊತ್ತು ಮಾಡ್ಕೊಳ್ಳೋಕ್ಕಾಗಿ ಒಂದೆರಡು ದಿನ ನಾನು ಬರ್ತೇನೆ. ನಾನು ಅಲ್ಲಿ ಬೀದರ್ನಲ್ಲೂ ಒಬ್ಬ ಮಗಳಿದ್ದಾಳೆ ನನಗೆ, ಅಡ್ವೊಕೇಟ್. ಆಕೆ ಕಾರ್ ಐತಿ, ಕರ್ಕೊಂಡು ಬರ್ತಾಳೆ, ಅಡ್ಡಾಡ್ತಾಳೆ, ಎಲ್ಲ ಮಾಡ್ತೀನಿ ನಾನು. ಬಸವಣ್ಣ ನನಗೆ ಆಯುಷ್ಯ ಕೊಟ್ಟಾನ, ಆರೋಗ್ಯ ಕೊಟ್ಟಾನ, ಚೈತನ್ಯ ಕೊಟ್ಟಾನ, ತಿರುಗಾಡು ಅಂತ ಹೇಳ್ತಾರೆ. ನಿನ್ನೆ ಮುಂಡ್ರಿಗೆ ಅನ್ನದಾನೇಶ್ವರ ಸ್ವಾಮೀಜಿಯವರ ಮಠಕ್ಕೆ ಹೋಗಿದ್ದೆ. ಅಲ್ಲಿ ಆ ವಿದ್ಯಾಸಂಸ್ಥೆಯ ಶತಮಾನೋತ್ಸವ ಇತ್ತು. ಹೋದ ವರ್ಷ ಶತಮಾನೋತ್ಸವದ ಉದ್ಘಾಟನೆಗೆ ಹೋಗಿದ್ದೆ ಆ ಕಾರ್ಯಕ್ರಮದಲ್ಲಿ. ಈ ವರ್ಷ ಅದರ ಸಮಾರೋಪ ಸಮಾರಂಭದ ಪರ ಸಂಬಂಧವಾಗಿ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ದು ಅದರ ಉದ್ಘಾಟನೆಗೆ ಕಳಿಸಿದ್ವಿ. ಇಷ್ಟೊತ್ತಾಗಿ ಇನ್ನೂ ಅಲ್ಲೇ ಇದ್ದೆ ನಾನು. ಅಲ್ಲಿಂದ ಬಂದೆ. 24ನೇ ತಾರೀಕಿಗೆ ನಾನು ಕಲಬುರಗಿಗೆ ಹೋಗ್ಬೇಕು, ಅಲ್ಲಿಂದ ಬೀದರ್ಗೆ ಹೋಗ್ಬೇಕು. ಅಲ್ಲಿವರೆಗೂ ಏನೂ ಇಲ್ಲ. 19.5 ವರ್ಷ ಬಂಗಾರ ಆಗಿದ್ದಂದರೆ ಮೌನ. ಜಡ್ಜಾಗಿ ಏನೂ ಮಾತಾಡಬಾರ್ದು, ಭಾಳ ನಮ್ಮ ಜಡ್ಜ್ಮೆಂಟೇ ಮಾತಾಡ್ತಾರೆ ಅಂತೇಳಿ. ಹಾಗಾಗಿ ನಿವೃತ್ತಿ ಆದ ನಂತರ ರಾಜ್ಯಾದ್ಯಂತ ಸಂಚಾರ ಮಾಡ್ತಾ ಶಾಲಾ ಕಾಲೇಜುಗಳಿಗೆ ಹೋಗಿ ಯುವ ಜನರಿಗೆ ಒಂದಿಷ್ಟು ದೇಶದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ತಿಳಿಸ್ಬೇಕು ಅಂತ ಹೊರಟಿದ್ದೀನಿ ನಾನು. ಹೀಗಾಗಿ ಬಂದಿರೋ ಪೆನ್ಷನೆಲ್ಲ ಅದಕ್ಕೆ ಖರ್ಚು ಮಾಡ್ತಾ ಹೋಗ್ತೀನಿ. ಹೆಂಡತಿ ಮಕ್ಕಳಿಗೆ ಏನೂ ಕೂಡ ಅಗತ್ಯ ನನಗೆ. ಯಾಕಂದರೆ ದೊಡ್ಡ ಮಗ ಹೈಕೋರ್ಟ್ನಾಗ ಅಡ್ವೊಕೇಟು, ಎರಡನೇದಕ್ಕೆ ಮಗಳು ಗೈನಕಾಲಜಿಸ್ಟು, ಅವರು ಮೂರನೇದನ್ನು ಮಗ ಅವನು ಚಿಲ್ಡ್ರನ್ ಸ್ಪೆಷಲಿಸ್ಟ್. ಹೀಗಾಗಿ ಅವರು ತಿಂಗಳ ಎಷ್ಟು ಲಕ್ಷ ಗಳಿಸ್ತಾರೆ ಗೊತ್ತಿಲ್ಲ ನನಗೆ. ಅವರ ಕ್ಲಿನಿಕ್ಗಳ ಮುಂದೆ, ಆಸ್ಪತ್ರೆ ಮುಂದೆ ಎಷ್ಟು ಜೊತೆ ಚಪ್ಪಲಿ ಅದಾವ ಅನ್ನೋದು ನೋಡಿದರೆ ಗೊತ್ತಾಗ್ತಿತ್ತು. ಅಷ್ಟು 300, ಒಂದೊಂದು ಜೊತೆಗೆ 300-400 ರೂಪಾಯಿ ಕನಿಷ್ಠ ಉತ್ಪನ್ನ ಐತೆ ಅವರಿಗೆ ಅಂತ ಅರ್ಥ ಆಗ್ತದೆ. ಹೀಗಿದ್ದಾಗ ನನ್ನ ಪೆನ್ಷನ್ ಅವರಿಗೆ ಭಾಳ ಅನ್ಸಂಗಿಲ್ಲ, ಏನೇನು ಅನ್ಸಂಗಿಲ್ಲ. ಅಷ್ಟು ಕೊಟ್ಟರು ಏನು ಕೊಟ್ಟು ಅದು ಯಾವ ದೊಡ್ಡ ವಿಷಯ ಅಂತ. ಹಾಗೆ ಸಮಾಜಕ್ಕಾಗಿ ಕೆಲಸ ಮಾಡ್ತಾ ಹೊರಟಿದ್ದೆ ನಾನು. ಈ ಒಂದು ಕಾರ್ಯಕ್ರಮದಲ್ಲಿ ಇದೆಲ್ಲ ನೋಡಿದೆ ನಾನು. ಇವತ್ತೇನು ಬಿಡುಗಡೆ ಆಯ್ತಲ್ಲ, ಇದರಲ್ಲಿ ವೃದ್ಧಾಶ್ರಮ ಒಂದು ಇರಬೇಕಾಗಿತ್ತು ರೀ. ಐತಾ? ಎಲ್ಲಿ ಎಲ್ಲಿ ಕಾಣೋ ಮೆಗಾ ಸಿಟಿಯಲ್ಲೇ ಮತ್ತೆ ಇದರಲ್ಲಿ ಎಲ್ಲಿ ಕಾಣಲಿಲ್ಲ ನನಗೆ. ಅದು ಇಂಟರ್ನ್ಯಾಷನಲ್ ಕನ್ನಡ ಮೀಡಿಯಮ್ ಸ್ಕೂಲ್ ಕಾಣಿಸ್ತು, ವೃದ್ಧಾಶ್ರಮ ಕಾಣಲಿಲ್ಲ.
ಅವು ವಿಲ್ಲಾ 500 ವಿಲ್ಲಾಗಳಿವೆ ಸರ್. ಅವು ವೃದ್ಧರ ಸಲುವಾಗಿ ಮಾಡಿರೋದು.
ವೃದ್ಧರ ಸಲುವಾಗಿ ವೃದ್ಧಾಶ್ರಮನ ಏನು ಖರೀದಿ ತಗೊಂಡು ಅಲ್ಲಿರ್ಬೇಕು ಅವನು? ಹಾಂ, ಖರೀದಿ ತಗೊಂಡು ಹೋಗ್ಬೋದು ಅಂತಂದ್ರೆ ಏನು ಅಷ್ಟು ಕೋಟ್ಯಾಧೀಶರೇನು?
ಆಶ್ರಮ ಅಂದರೆ ಆಶ್ರಮ, ಭಾಳ ಅಂದ್ರೆ ಅದರ ಖರ್ಚು ಏನು ಬರ್ತೈತೆ ಅದ್ರ ತೊಗೋಬೇಕು ಅದು. ಯಾಕಂದರೆ ನನಗೆ ಅವಶ್ಯ ಇದ್ದಿದ್ದು ಈಗ ಸ್ಕೂಲಲ್ಲ, ನನ್ನ ಮೊಮ್ಮಕ್ಕಳಿಗೂ ಸ್ಕೂಲ್ ಬೇಕಾಗಿಲ್ಲ. ಅವರೆಲ್ಲ ಈಗ ಡಿಗ್ರಿ ಓದಾಕತ್ತಾರೆ, ಅವರಿಗೆ ಸ್ಕೂಲ್ನವರಲ್ಲ ಅವರು. ಅವ್ರು ಕನ್ನಡ ಮೀಡಿಯಮ್ನಾಗ ಓದಾರೆ ಕನ್ನಡ ಮೀಡಿಯಮ್ನಾಗ ಓದಾರೆ, ಇಂಗ್ಲೀಷ್ ಮೀಡಿಯಮ್ನಾಗ ಓದೋರು ಇಂಗ್ಲೀಷ್ ಮೀಡಿಯಮ್ನಾಗ ಓದ್ಬಿಟ್ರು. ಈಗ ನನಗೆ ನನ್ನ ಹೆಂಡ್ತಿಗೆ ಬೇಕಾಗಿರೋದು ಅಂತ ಹೇಳಿದ್ರೆ ವೃದ್ಧಾಶ್ರಮ. ಯಾರ ಮೇಲೂ ಅವಲಂಬನ ಆಗಿರಬಾರ್ದು, ಯಾರಿಗೂ ಭಾರವಾಗಿರಬಾರ್ದು. ಅವ್ರು ಅದನ್ನು ಜಲ್ದಿ ಬರಲಿಲ್ಲ, ನೋಡಲಿಲ್ಲ, ಮಾಡಲಿಲ್ಲ, ಭಾಳ ಸಿಟ್ಟು ಬರೋದು. ನನ್ನ ಹೆಂಡ್ತಿ ಹೇಳ್ತಿದ್ಲು ನನಗೆ, ನಿಮ್ಮ ಕೈಯಾಗ ದೆವ್ವನೇ ಒಂದು ಅರಗಳಿಗೆ ಇರೋಂಗಿಲ್ಲ, 34-35 ವರ್ಷ ಸಂಸಾರ ಮಾಡೀನಿ ಅಂದರೆ ನನಗೆ ನಾನೇ ಬೆನ್ನು ತಟ್ಕೋಬೇಕು. ಈಗ ಹಾಗಾದ್ಮೇಲೆ ಇಷ್ಟ್ಯಾಕೆ ನೀನು ತೊಂದರೆ ಪಡ್ತಿ, ಮಕ್ಕಳು ಸ್ವಸ್ಥರು ಮೊಮ್ಮಕ್ಕಳ ಜೊತೆಗೆ ಆರಾಮಾಗಿರು, ನಾನು ಹೋಗ್ತೀನಿ ಅಂತ. ನಿವೃತ್ತಿ ಆದ ತಕ್ಷಣ ಅಮರೇಶ್ವರ ದೇವಸ್ಥಾನಕ್ಕೆ ಹೋದೆ, ಅಲ್ಲೊಂದು 2 ವರ್ಷ ಇದ್ದೆ. ಆಮೇಲೆ ಗದಗಿನ ತೋಂಟದಾರ್ಯ ಜಗದ್ಗುರುಗಳು ಇಲ್ಲಿಗೆ ಬಂದುಬಿಡು ಅಂದರು. ನಮ್ಮ ಸಿದ್ದಣ್ಣ ಕೇಳಿದೆ, ಏನು ಮಾಡೋಣಪ್ಪ ಅಂತ. ಇಲ್ವಾ ನಾವೆಲ್ಲ ಇರ್ತೀವಲ್ಲ ಅಂತ. ಸರಿ ಬಿಡಾಗಾರ ಅಂತ ಹೇಳಿದೆ. 12 ವರ್ಷ ಹೋದು ಗದಗಿಗೆ ಬಂದು ನಾನು ಇನ್ನೂ ಆರಾಮಾಗಿದ್ದೀನಿ. ಆ ವೃದ್ಧಾಶ್ರಮನೂ ಐತೆ ಅಂತ ಹೇಳಿದರೆ ಭಾಳ ಸಂತೋಷ ಆಯಿತು. ಬಂದಾಗ ಸ್ವಲ್ಪ ನೋಡಿ ಬರ್ತೀನಿ ರೀ, ಎಲ್ಲಿ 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 ಕಟ್ತೀರಿ ಅಥವಾ ಕಟ್ಟಿರೋ ಏನು ಮಾಡಿರೋ ಅಂತೇಳಿ ನೋಡಿ ಬರ್ತೀನಿ. ಅದು ನಾಳೆಯ ಬಗ್ಗೆ ಯೋಚನೆ ಮಾಡ್ಬೇಕಂತ ನೋಡಿರಿ. ಅದಕ್ಕೆ ನಾನು ನಿನ್ನೆ ವಾಟ್ಸಪ್ನಾಗ ಫೇಸ್ಬುಕ್ನಾಗ ಒಂದು ಬಂತು, ಮೈಸೂರಲ್ಲಿ ವಾಸವಿ ಶಾಂತಿಧಾಮ ಅಂತ ಐತಂತಲ್ಲಿ. ಅದನ್ನೆಲ್ಲ ನೋಡಿದೆ ನಾನು. ಶ್ರೀನಿವಾಸ ದೇವಸ್ಥಾನ ಐತಿ, ಇನ್ನೊಂದು ಏನೋ ಐತಿ, ಗಣಪತಿ ದೇವಸ್ಥಾನ ಐತಿ ಅಂತಿತ್ತು. ಅದೆಲ್ಲ ವೈಶ್ಯರಿಗೆ ಸಂಬಂಧಪಟ್ಟಂಥ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅವು ಇವು ಎಲ್ಲ ನಡೀತಾವೆ. ಆದರೆ ಬಸವಣ್ಣನ ವಿಷಯ ಅದ್ರಾಗ ಇಲ್ಲೇ ಇಲ್ಲ. ನಾನಂತ ಅಕಸ್ಮಾತ್ ಅದು ಇತ್ತಂದರೆ ಅಲ್ಲಿ ಹೋಗಿ ಬುಕ್ ಮಾಡಿ ಬರಬೇಕಾಗಿತ್ತು ನಾನು. ಅದಿಲ್ಲ ಅನ್ನೋದು ಒಂದು. ಅದ್ರ ಜೊತೆಗೆ ಅಲ್ಲಿ ಅಡುಗೆ ನಮಗೆ ಹೊಂದಿಕೆ ಆಗಂಗಿಲ್ಲ. ಮೈಸೂರು ಪ್ರಾಂತದ ರಾಗಿ ಮುದ್ದೆ ಅಥವಾ ಚಪಾತಿ ಬರೀ ಅನ್ನದ ವಿಷಯ ಅಲ್ಲ, ಚಿತ್ರಾನ್ನ ಮೊಸರನ್ನ ಅದು ಅನ್ನ ಏನು. ಆದರೆ ಬೀದರ್ ಅಂತೇಳಿದ್ರೆ ನಮ್ಮ ರೊಟ್ಟಿ ಆ ಕಾಯಿ ಪಲ್ಯ ಎಲ್ಲ ಸಿಗ್ತಾವೆ, ಭಾಳ ಚಲೋ ಆಯ್ತು, ಭಾಳ ಖುಷಿ ಆಗತ್ತೆ. ಈ ಒಂದು ಅಲ್ಪಾವಧಿಯಲ್ಲಿ ಭಾಳ ಅದ್ಭುತವಾದ ಪರಿಕಲ್ಪನೆ ಇಟ್ಕೊಂಡಿದ್ದಾರೆ. ವ್ಯಕ್ತಿತ್ವ ಬೆಳಿಬೇಕಾದ್ರೆ, ಸಮಾಜಕ್ಕೆ ಏನಾದರೂ ಒಂದು ಕೊಡಬೇಕಾದ್ರೆ, ದೇಶಕ್ಕೆ ಏನಾದರೂ ಒಂದು ಕೊಡಬೇಕಾದ್ರೆ ಅವರು ಮಹಾನ್ ವಿದ್ಯಾವಂತರಾಗಬೇಕಂತೇನಿಲ್ಲ.
ಬದ್ಧತೆ ಇತ್ತು ಅಂತ ಹೇಳಿದರೆ, ತ್ಯಾಗ ಮನೋಭಾವನೆ ಇತ್ತು ಅಂತ ಹೇಳಿದರೆ, ಒಳ್ಳೆಯ ಚಿಂತನೆಗಳು ಇದ್ದು ಅಂತ ಹೇಳಿದರೆ, SSLC ಸಹಿತ ಫೇಲ್ ಆಗಿರೋ ವಿದ್ಯಾರ್ಥಿನೂ ಮಾಡ್ಬೋದು ಆ ಕೆಲಸ. ಏನು ದೊಡ್ಡ ವಿಷಯ ಅಲ್ಲ. ನಮ್ಮ ಮನೆತನದ ವಿಷಯ ಅಂತ ಹೇಳಿದರೆ, ನಮ್ಮ ಅಜ್ಜ ಅಮರಗುಂಡಪ್ಪ ಅರಳಿ ಅವ್ರಿಗೆ ಬರೀ ಆವಾಗ ಶಾಲೆನೂ ಇದ್ದಿಲ್ಲ. ನಾನು ಓದುವಾಗನೇ ಶಾಲೆ ಕಡಿಮೆ ಇದ್ದವು, 5ನೇ ಶಾಲೆ ಇದ್ದವು ಮಠದಾಗ. ಆ ಮಠದ ಶಾಲೆಯಲ್ಲಿ ಓದಾತ 1ನೇತೆ 2ನೇತೆ 3ನೇತೆ ಏನಿಲ್ಲ ಅಂತೆ. ಆತ ಅಜ್ಜ 56ನೇ ವಯಸ್ಸಿನಲ್ಲಿ ತೀರೋದ್ರೆ ಅಷ್ಟೊತ್ತಿಗೆ rice mill, oil mill, ginning factory, 50-55 ಎಕರೆ ಹೊಲ ಇಷ್ಟೆಲ್ಲ ಮಾಡಿದರು. ನಮ್ಮ ತಂದೆ ಅಪ್ಪ ಅಜ್ಜಗೆ ಒಬ್ಬನೇ ಮಗ. ಆತನು 56-57ನೇ ವಯಸ್ಸಿಗೆ ಲಿಂಗೈಕ್ಯ ಆದರು. ಅವ್ರು ಏನು ಮಾಡಿದ್ರು, ಅಪ್ಪನಿಂದ ಬಂದಿದ್ದಂದರೆ ನಮ್ಮ ಅಜ್ಜನಿಂದ ತನಗೆ ಬಂದಿದ್ದನ್ನು ಸುರಕ್ಷಿತವಾಗಿ ಉಳಿಸ್ಕೊಂಡು ಬಂದು ನಮ್ಮ ಕೈಯೊಳಗೆ ಕೊಟ್ಟರು. ನಾವು ನಮ್ಮ ತಂದೆಗೆ 6 ಮಂದಿ ಮಕ್ಕಳು, 6 ಮಂದಿ ಗಂಡು ಮಕ್ಕಳು, ಒಬ್ಬಕ್ಕೆ ಹೆಣ್ಮಗಳು. ದೊಡ್ಡವನು ನಾನೇ. ಭಾಗ ಮಾಡ್ಕೊಂಡ್ವಿ. ಏನು ಮಾಡಿದ್ವಿ ನಾವು, ಭಾಳ ಭಾಳ ವಿದ್ಯಾವಂತರು ನಾವೆಲ್ಲ, ಗ್ರ್ಯಾಜುಯೇಟ್ರು ಇನ್ನೊಂದು ಮತ್ತೊಂದೆಲ್ಲ, ಯಾರೂ ಅಲ್ಪ ವಿದ್ಯಾವಂತರಲ್ಲ, ದಡ್ಡರೂ ಅಲ್ಲ. ಆದರೂ ಏನಾಯಿತು, ಮಗಳ ಮದುವೆ ಮಾಡಬೇಕಾ, ಒಂದು ಅಂಗಡಿ ಮಾರು, ಮಗನಿಗೆ ವಿದ್ಯಾಭ್ಯಾಸ ಕಳಿಸ್ಬೇಕಾ, ಒಂದು 4 ಎಕರೆ ಮಾರು, ಡೊನೇಷನ್ ಕೊಡು, ಕಳಿಸ್ಕೊಡು. ಇದು ಹೆಚ್ಚು ವಿದ್ಯಾವಂತರಾದದ್ದು. ನಾವು ಏನು ಮಾಡಿದ್ವಿ ಅಂದರೆ, ಅವಿದ್ಯಾವಂತ ಅಥವಾ ಅಲ್ಪ ವಿದ್ಯಾವಂತ ಗಳಿಸಿದಂಥ ಆಸ್ತಿನ ನಾವು ಬಳಸ್ಕೊಂಡು ಮಾರಾಟ ಮಾಡಿಕೊಂಡು ಜೀವನ. ಇದನ್ನು ಯಾಕೆ ಹೇಳ್ತೀನಿ ನಾನು ಓಪನ್ ಆಗಿ ಅಂತ ಹೇಳಿದ್ರೆ, ವಿದ್ಯೆಗೂ ಕರ್ತೃತ್ವ ಶಕ್ತಿಗೂ ಸಂಬಂಧನೇ ಇಲ್ಲ. ಅದು ಅಲ್ಲಮ ಪ್ರಭುಗಳಲ್ಲಿದೆ ಅನ್ನೋದು ನನಗೆ ಭಾಳ ಸಂತೋಷ ಆಯಿತು. ಅವರು 45 ವರ್ಷ ಅಂತ ಹೇಳಿದ್ರು ಅವ್ರು ತಮ್ಮ ವಯಸ್ಸು, ಹೌದಲ್ರಿ ಸರ್? ನನ್ನ ಮಗನ ವಯಸ್ಸು 48. ಏನು ಮಾಡಿದ ಆತ? ನಾನು ಜಡ್ಜ್ ಆದೆ, ಆತ ವಕೀಲ ಆದ. ಅಲ್ಲಿ ಮುಗೀತು ಕೆಲಸ. ಸಾಮಾಜಿಕ ಚಿಂತನೆ ಇಲ್ಲ, ಹೆಚ್ಚು ಬೆಳೆಸ್ಬೇಕನ್ನೋದಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಭಾಳ ಭಾಳ ಅಂದರೆ ಆತ ಮತ್ತು ಚಿಲ್ಡ್ರನ್ ಸ್ಪೆಷಲಿಸ್ಟ್ ಆದ ಇಬ್ಬರು ಕೂಡಿ ಬೆಂಗಳೂರಿಗೆ ಒಂದು ಫ್ಲ್ಯಾಟ್ ತೊಗೊಂಡ್ರು. ಇದೇ ಒಂದು ದೊಡ್ಡ ಸಾಧನೆ ಅದು. ಅದನ್ನು ನೋಡಿದರೆ ನನಗೆ ಭಾಳ ಆಶ್ಚರ್ಯ ಮತ್ತು ಸಂತೋಷ ಎರಡೂ ಆಗ್ತವೆ. ಆದ್ದರಿಂದ ಇವರು ಕೈಕೊಂಡ ಎಲ್ಲ ಕಾರ್ಯಗಳಿಗೆ ಯಶಸ್ಸನ್ನು ಕೊಡು, ಅವರಿಗೆ ಆಯುಷ್ಯ, ಆರೋಗ್ಯ, ಆಯುಷ್ಯ ಪೂರ್ತಿ ಆರೋಗ್ಯ, ಸಚ್ಚಿಂತನೆ ಎಲ್ಲವುಗಳನ್ನು ಕರುಣಿಸುವಂಥ ಬಸವಣ್ಣನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಆದರೆ ನನಗೆ ತಮ್ಮಲ್ಲಿ ಏನು ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲಿ ಇನ್ನೊಂದಕ್ಕಾಗಲಿ ಇಲ್ಲ. ಯಾಕಿಲ್ಲ ಅಂತ ಕೇಳಿದರೆ, ಧನವನ್ನು ಇರಿಸದಿರಿ, ಇರಿಸಿದರೆ ಭವಬಂಧನ ತಪ್ಪದು ಬಸವಣ್ಣವ್ರು ಹೇಳ್ತಾರೆ.
ಮೊಳಗೆ ಮಾರ ಹೇಳ್ತಾನೆ, ಆನೆ ಕುದುರೆ ಬಂಡಿ ಭಂಡಾರ ಏನಿದ್ದಡೇನು, ನೀನು ಉಣ್ಣುವುದು ಇಡೀ ಕಾರಣಕ್ಕೆ ಒಂದು ಹಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಒಡಲು ಭೂಮಿಯ ಸಂಘ, ಒಡವೆ ಏನಾಗಿಪ್ಪುದೋ ಕೈ ಹಿಡಿದು ಮಡದಿ ಪರರ ಸಂಘ, ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬಲ್ಲರು ಮನೆ. ಆದ್ದರಿಂದ ನನಗೆ 1,25,000-30,000ಕ್ಕಿಂತ ಹೆಚ್ಚು ಪೆನ್ಷನ್ ಪ್ರತಿ ತಿಂಗಳು ಬಂದ್ರೂ 4 ವರ್ಷ ತಿಂಗಳ ಕೊನೆಗೆ ಒಂದು 4-5 ಸಾವಿರ ರೂಪಾಯಿ ಬ್ಯಾಂಕ್ನಾಗ ಬ್ಯಾಲೆನ್ಸ್ ಉಳಿದಿರಂಗಿಲ್ಲ. ಅಷ್ಟು ನಾನು ಹೋದಲ್ಲಿ ಬಂದಲ್ಲಿ ಎಲ್ಲ ಕಡೆ ಖರ್ಚು ಮಾಡ್ಕೊಂತ ಹೊಂಟ್ಬಿಟ್ಟಿನಿ. ಹೀಗಿದ್ದಾಗ ನನಗೊಮ್ಮೆ ಒಬ್ಬರು ಕೇಳಿದರು, ಸರ್ ನಿಮಗೆ 12 ವರ್ಷ ಆಯ್ತಲ್ಲ ನಿವೃತ್ತಿಯಾಗಿ, ಅಲ್ಲಿಂದ ಇಲ್ಲಿ ತನಕ ಪೆನ್ಷನ್ ಎಷ್ಟು ಬರುತ್ತೆ ಅಂತ ಲೆಕ್ಕ ಮಾಡಿದರೆ ನಿಮಗೆ 1 ಕೋಟಿ ಎಡಬಲ ಆಗ್ತದೆ. ಅಷ್ಟೇನು ಮಾಡಿದ್ರಿ ಅಂತೇಳಿದರೆ ಒಂದು ಬಾಡಿಗೆ ಮನೆಯಾಗಿದ್ದೀನಿ, ಸಾಧಾರಣ ಜೀವನ ನಡೆಸ್ತೀನಿ ಅಂತ ಹೇಳ್ತೀರಿ. 70-80 ಲಕ್ಷ ರೂಪಾಯಿ ನೀವು ಧ್ವಂಸೆಬ್ಸಿರ್ಬೇಕು, ಹೆಂಡತಿ ಮಕ್ಕಳು ಸುಮ್ಮನೆ ಇರ್ತಾರೇನ್ರಿ ಅಂತ ಕೇಳ್ತಾರೆ ಅವ್ರು. ಸುಮ್ಮನೆ ಅಂತೂ ಅದಾರ ಈಗ ನನ್ನ ಎದುರಿಗೆ, ಇನ್ನೊಬ್ಬರ ಎದುರಿಗೆ ಹೆಂಗೆ ಅದಾರ ಏನೋ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ಸಿದ್ದನು ಹೇಳ್ಬೇಕು ನನಗೆ, ಅಕ್ಕ ಅಕ್ಕ ಅಂತ ಭಾಳ ಅಕ್ಕ ಆಕೆ ಮೇಲೆ, ಆಕೆ ಏನು ಅಂತಾಳ ನನ್ನ ಬಗ್ಗೆ ಅನ್ನೋದು ಆತನೇ ಹೇಳ್ಬೇಕು. ಆ ಮಕ್ಕಳು ಇವ್ರ ಬಗ್ಗೆ ಭಾಳ ಸಲಿಗೆ ಐತಿ ಇವ್ರ ಜೊತೆಗೆ, ಅವ್ರಿಗೆ ಹೇಳಬೇಕು. ಹಾಗಾಗಿ ನಾನು ಮಾತಾಡದೆ ಮಾತಾಡದಿರಬೇಕು ಅಂತೇಳಿ ಅವ್ರು ಹೇಳಿದರು. ಒಂದು ನಗೆಯಲ್ಲೇ ಓದಿದ್ದೆ, ಮಾತನಾಡಲೇಬೇಕಾದಾಗ ನೀನು ಸುಮ್ಮನೆ ಇರಬಲ್ಲೆಯ, ಮಾತನಾಡಲು ಏನೂ ಇದ್ದಾಗ ನಿರರ್ಗಳವಾಗಿ ಮಾತನಾಡಬಲ್ಲೆಯ, ಹೌದು ಎಂದಾದರೆ ಹೋಗುವ ರಾಜಕಾರಣಿಯಾಗು ಅಂತೇಳಿದರು. ಹಾಗೆ ಈಗ ಉದ್ಘಾಟನೆ ಭಾಷಣ ಅನ್ಕೊಳ್ರಿ, ಅಧ್ಯಕ್ಷೀಯ ಭಾಷಣ ಮತ್ತೆ ಯಾರಿಲ್ಲ ಅಲ್ಲ, ಇನ್ನೊಬ್ಬರು ಅಧ್ಯಕ್ಷರಿಲ್ಲ. ಅವರ ಸಿದ್ದವ್ರು ಹೇಳ್ದಂಗೆ ಅಧ್ಯಕ್ಷನಾಗಿ ಅಧ್ಯಕ್ಷೀಯ ಭಾಷಣ ಅಂತಾರೆ ಅಂದ್ಕೊಳ್ರಿ, ಉದ್ಘಾಟನೆ ಮಾಡಿದಂಗೆ ಉದ್ಘಾಟನೆ ಭಾಷಣ ಅಂದ್ಕೊಳ್ರಿ, ಇದನ್ನು ಬಿಡುಗಡೆ ಮಾಡಿದ ಹಾಗೆ ಇದು ಬಿಡುಗಡೆ ಮಾಡಿದ ಸಂಬಂಧವಾಗಿ ಮಾತಾಡಿದ್ದಂತಾದರೂ ಅಂದ್ಕೊಳ್ರಿ. ಒಟ್ಟಿನ ಮೇಲೆ ಸಂಸ್ಕಾರ ಇರಬೇಕು. ಏನಿದ್ರೇನು ಏನಿರದಿದ್ರೇನು, ವಿದ್ಯೆ ವಿನಯಕ್ಕೆ ದಾರಿ ಮಾಡಿಕೊಡ್ಬೇಕು. ಆದರೆ ಏನಾಗಿದೆ, ವಿವಾದಕ್ಕೆ ದಾರಿಯಾಗಿದೆ. ನೀವು ಯಾವುದೇ ಕೋರ್ಟ್ನಲ್ಲಿ ನೋಡ್ರಿ, ವಿದ್ಯಾವಂತರೇ ಜಾಸ್ತಿ ಪ್ರಕರಣ ದಾಖಲೆ ಮಾಡಿದ್ರು.
ನೀವು ಫ್ಯಾಮಿಲಿ ಕೋರ್ಟ್ಗೆ ಹೋಗ್ರಿ, ಗಂಡ ಹೆಂಡತಿ ಜಗಳದ್ದು ಏನು ಡೈವೋರ್ಸ್ ಅರ್ಜಿಗಳು ಇನ್ನೊಂದು ಮತ್ತೊಂದು ಅರ್ಜಿ ಬಂದಿರ್ತಾವೆ. ಆ ಅರ್ಜಿಯೊಳಗಿದ್ದಂಥವ್ರು ಗಂಡ ಹೆಂಡತಿ ಇಬ್ಬರು ಭಾಳ ವಿದ್ಯಾವಂತರೇ ಇರ್ತಾರೆ. ಅಲ್ಲಿ ಹೊಂದಾಣಿಕೆ ಮಾಡ್ಕೋಬೇಕಾದಲ್ಲಿ ಹೋರಾಟ ಮಾಡ್ತಾರೆ, ಹೋರಾಟ ಮಾಡಬೇಕಾದಲ್ಲಿ ಹೊಂದಾಣಿಕೆ ಮಾಡ್ತಾರೆ. ಭ್ರಷ್ಟಾಚಾರದ ವಿಷಯ ಬಂದರೆ ಹೊಂದಾಣಿಕೆ, ನಾನು ಇಷ್ಟು ತೊಗೊಳ್ತೀನಿ, ನೀನು ಇಷ್ಟು ತೊಗೊಂಬಿಡು. ಆ ಕೌಟುಂಬಿಕ ವಿಚಾರ ಬಂದಲ್ಲಿ ಹೋರಾಟ, ನಾನೇನು ಕಡಿಮೆ, ಆಕಿದೇ ತಪ್ಪು, ಅತ್ತಂದೇ ತಪ್ಪು, ಅಪ್ಪಂದೇ ತಪ್ಪು, ಅಣ್ಣಂದೇ ತಪ್ಪು, ಇದು ವಿದ್ಯೆಯ ದುಷ್ಪರಿಣಾಮ, ದುರ್ಬಳಕೆ ಆಗ್ತಾಯಿದೆ ನಮಗೆ. ಸಂಪತ್ತು ಸಮಾಜಕ್ಕಾಗಿ ಬಳಕೆ ಆಗಬೇಕು, ದಾಸೋಹಕ್ಕಾಗಿ ಬಳಕೆ ಆಗಬೇಕು. ನೀ ಕೊಟ್ಟ ದ್ರವ್ಯ ನಿನಗಲ್ಲದೆ ಅನ್ಯಕ್ಕೆ ವಹಿಸನು ಅಂತ ಬಸವಣ್ಣವ್ರು ಹೇಳ್ತಾರೆ. ಆದರೆ ಏನಾಗಿದೆ, ಆ ಸಂಪತ್ತು ದುರ್ವಿನಿಯೋಗ ಆಗ್ತಾಯಿದೆ. ದುರಾಸೆಗಾಗಿ ಏನು ಮನುಷ್ಯ ಹೆಚ್ಚು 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 ಸಂಪತ್ತು ಗಳಿಸ್ಬೇಕು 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 ಅನ್ನೋದಾಗಿರ್ತಾನೆ. ಆ ಸಾಮರ್ಥ್ಯ ಮೂರನೇದ್ದು, ಇದು ದುರ್ಬಲರನ್ನು ರಕ್ಷಣೆ ಮಾಡೋದಕ್ಕಿರಬೇಕು ಸಾಮರ್ಥ್ಯ, ಶಕ್ತಿ ಎಲ್ಲ. ಆದರೆ ಏನಾಗಿದೆ, ಪರಪೀಡನೆಗೆ ಬಳಕೆ ಆಗ್ತಾಯಿದೆ. ಹೀಗಾಗಿ ನಮಗೆ ಆದರ್ಶ ಎಂಥವ್ರು ಅಂತ ಹೇಳಿದರೆ, ಅಧಿಕಾರಿಗಳನ್ನು ಸಿಕ್ಕಾಪಟ್ಟೆ ದ್ವೇಷ ಮಾಡೋದು, ಅಶ್ಲೀಲ ಪದಗಳನ್ನು ಉಪಯೋಗಿಸಿ ನಾವು ಮಾತಾಡೋದು, ದರ್ಪ ತೋರಿಸೋದು, ಅಧಿಕಾರ ಚಲಾಯಿಸೋದು, ಇದೇ ಇವತ್ತಿನ ಮೌಲ್ಯಗಳು ನನಗಾಗಿದ್ದಾವೆ. ಭ್ರಷ್ಟಾಚಾರ, ಜಾತೀಯತೆ, ಅಪರಾಧ, ಅನೈತಿಕತೆ ಇವೆಲ್ಲ ಅಪಮೌಲ್ಯಗಳೇ ಮೌಲ್ಯಗಳಾಗಿರ್ತವೆ. ಇದಕ್ಕೆ ಕಾರಣ ಅಂತ ಹೇಳಿದರೆ ಸಂಸ್ಕಾರದ ಕೊರತೆ. ಅಂಥ ಸಂಸ್ಕಾರಗಳನ್ನು ನಿಮ್ಮ ಮುಂದಿನ ಪೀಳಿಗೆಯವರಿಗೆ ಕೊಡೋದ್ರ ಬಗ್ಗೆ ಆಲೋಚನೆ ಮಾಡಿರಿ. ಆ ಬಗ್ಗೆ ನಾವು ನಡ್ಕೊಂಡ್ರೆ ಇನ್ನೊಬ್ಬರು ನಡ್ಕೊಳ್ತಾರೆ. ನಮ್ಮನ್ನು ನೋಡಿ ಮಕ್ಕಳು ಮಕ್ಕಳು ಮೊಮ್ಮಕ್ಕಳು ಕಲಿತಾರೆ ಹೊರತು ನಾವು ಹೇಳಿದ್ದನ್ನೇ ಕಲಿಯೋಂಗಿಲ್ಲ ಅವರು. ಆದ್ದರಿಂದ ನಮ್ಮ ಮುಂದಿನ ಒಂದನೇ ಪೀಳಿಗೆ, ಎರಡನೇ ಪೀಳಿಗೆ ಸಂಸ್ಕಾರವಂತರಾದರೆ ದೇಶ ಉಳೀತದೆ, ಸಮಾಜ ಉಳೀತದೆ. ಅವರು ಸಂಸ್ಕಾರವಂತರಾಗಲಿಲ್ಲ ಅಂತ ಹೇಳಿದರೆ ಎಲ್ಲ ವಿನಾಶದ ಕಡೆಗೆ ಹೋಗ್ತದೆ. ಅದನ್ನು ನಾವು ಹಿರಿಯರಾದವರು ಅರ್ಥ ಮಾಡಿಕೊಂಡು ಅವರಲ್ಲಿ ಸಂಸ್ಕಾರವನ್ನು ಬೆಳೆಸಬೇಕು. ಅದನ್ನು ಆಗಬೇಕಾಗಿತ್ತು ಅಂದರೆ ನಮ್ಮಲ್ಲಿ ಅದನ್ನು ನಾವು ಮೊದಲು ಬೆಳೆಸ್ಕೋಬೇಕಾಗ್ತದೆ. ಆದ್ದರಿಂದ ಅಂಥ ಒಂದು ಉತ್ತಮ ಕಾರ್ಯ ಜರಗಲಿ ಅಂಥೇಳಿ ಈ ಅಲ್ಲಮ ಪ್ರಭುಗಳ ಮತ್ತು ಪಲ್ಯದವರ ಸಂಸ್ಥೆಗಳಿಂದ ಸಮಾಜಕ್ಕೆ ಹೆಚ್ಚೆಚ್ಚು ಉಪಯೋಗ ಆಗುವ ರೀತಿಯಲ್ಲಿ ಅವರೆಲ್ಲ ಕಾರ್ಯನಿರ್ವಹಿಸುವಂತಾಗಲಿ ಅಂಥೇಳಿ ಆ ಬಸವಣ್ಣನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಶರಣ ಶರಣಾರ್ಥಿ.